ಗಣಪತಿಗೆ ಸಿಹಿ ತಿಂಡಿ ಅಂದ್ರೆ ಭಾಳ ಇಷ್ಟ. ಒಮ್ಮೆ ಗಣಪತಿ ಏನು ಮಾಡ್ತಾರಂದ್ರೆ, ಗಣೇಶ ಚೌತಿ ದಿನ ಭಕ್ತರೊಬ್ಬರು ಗಣೇಶಗೆ ಸಿಹಿ ತಿಂಡಿ ಮತ್ತು ಮೋದಕ ಎಲ್ಲ ತಿನ್ಲಿಕ್ಕೆ ಕೊಡ್ತಾರೆ. ಆ ಗಣಪತಿ ಏನು ಮಾಡ್ತಾರಂದ್ರೆ, ಭಾಳ ಖುಷಿಯಾಗಿ ಸಿಕ್ಕಾಪಟ್ಟೆ ಸ್ವೀಟ್ಸು ಮತ್ತು ಮೋದಕ ಎಲ್ಲ ತಿಂತಾರೆ. ಸಿಹಿ ತಿಂಡಿ ಮತ್ತು ಮೋದಕ ಎಲ್ಲ ತಿನ್ನೋದಾಗನ ಗಣೇಶ ಏನು ಮಾಡ್ತಾರಂದ್ರೆ, ತನ್ನ ವಾಹನವಾದಂತಹ ಇಲಿಯ ಮೇಲೆ ಕೂತ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಗಣೇಶಿಗೆ ಏನು ಅನ್ನಿಸ್ತದಂದ್ರೆ, ಹೊಟ್ಟೆ ಭಾಳ ಊದ್ಕೊಂಡೈತಿ ಅಂಥೇಳಿ ವಿಚಾರ ಮಾಡ್ತಾರೆ. ಅಲ್ಲೇ ಹೋಗ್ತಿರುವಂಥ ಒಂದು ಹಾವನ್ನು ನೋಡಿ ಅವ್ರೇನು ಮಾಡ್ತಾರಂದ್ರೆ, ಗಣೇಶ ಹೊಟ್ಟೆಗೆ ಹೊಟ್ಟೆ ಕಾಣಬಾರ್ದಂತ ಹೊಟ್ಟೆಗೆಲ್ಲ ಹಾವು ಸುತ್ಕೋತಾರೆ. ಇದನ್ನೆಲ್ಲ ಚಂದ್ರಮ್ಮ ನೋಡ್ತಿರ್ತಾರೆ. ಅವರು ನೋಡಿಬಿಟ್ಟು ಜೋರ್ಸೆಗೆ ನಗ್ತಾರೆ. ಆಗೇನಾಗ್ತದಂದ್ರೆ ಗಣೇಶಗೆ ಭಾಳ ಸಿಟ್ಟು ಬರ್ತದೆ, ನೋಡು ಚಂದ್ರಮ್ಮ ನನ್ನ ನೋಡಿ ನಗ್ಲಾಕತ್ತಾರ ಅಂಥೇಳಿ. ಅದಕ್ಕೆ ಗಣೇಶ ಏನು ಮಾಡ್ತಾರಂದ್ರೆ, ಚಂದ್ರಮ್ಮಗೆ ಶಾಪ ಕೊಡ್ತಾರೆ. ನೀ ಇನ್ನು ಮುಂದೆ ಆಕಾಶದಲ್ಲಿ ಕಣ್ಮರೆ ಆಗು ಅಂಥೇಳಿ ಶಾಪ ಕೊಡ್ತಾರೆ. ಆಗ ತನ್ನ ತಪ್ಪನ್ನು ಅರಿತುಕೊಂಡಂಥ ಚಂದ್ರಮ್ಮ ಏನು ಮಾಡ್ತಾರಂದ್ರೆ, ಪರಿಪರಿಯಾಗಿ ಗಣೇಶಗೆ ಕ್ಷಮೆ ಕೇಳ್ತಾರೆ. ಆ ಗಣೇಶಗೆ ಗೊತ್ತಾಗ್ತದೆ, ಕೊಟ್ಟಿದ್ದ ಶಾಪ ಅಂತೂ ಇನ್ನು ತೊಗೊಳಕ್ಕಾಗಲ್ಲ ಅಂಥೇಳಿ. ಆಗ ಗಣೇಶ ಏನು ಹೇಳ್ತಾರಂದ್ರೆ, ಕೊಟ್ಟ ಶಾಪ ಅಂತೂ ಹಿಂದೆ ತೊಗೊಳಕ್ಕಾಗಲ್ಲ ಅಂಥೇಳಿ ಚಂದ್ರಮ್ಮಗೆ ಹೇಳ್ತಾರೆ. ಆಗ ಚಂದ್ರಮ್ಮನ ಮುಖ ಸಪ್ಪಗಾಗ್ತದೆ. ಇದನ್ನೆಲ್ಲ ನೋಡಿದಂಥ ಗಣೇಶ, ಆಕಾಶದಲ್ಲಿ ನಿನ್ನ ಮುಖ ದಿನೇ ದಿನೇ ಕಡಿಮೆ ಆಗ್ತಾ ಹೋಗ್ತೈತಿ, ಒಂದಿನ ಮಾತ್ರ ನೀನು ಆಕಾಶದಾಗ ಕಾಣಿಸೋದಿಲ್ಲ, ಆಮೇಲೆ ನಿನ್ನ ಮುಖ ದಿನೇ ದಿನೇ ನಿಧಾನವಾಗಿ ಹೆಚ್ಚಾಗ್ತಾ ಹೋಗ್ತೈತಿ, ಒಂದಿನ ನೀನು ಆಕಾಶದಾಗ ಸಂಪೂರ್ಣವಾಗಿ ಕಾಣಿಸ್ತಿ ಅಂತೇಳಿ ಹೇಳ್ತಾರೆ. ಅದರ ಸಲುವಾಗಿಯೇ ಅಮಾವಾಸ್ಯೆ ಹತ್ತಿರ ಬಂದಾಗ ಚಂದ್ರಮ್ಮನ ಗಾತ್ರ ಕಡಿಮೆ ಆಗ್ತಾ ಹೋಗ್ತೈತಿ, ಹುಣ್ಣಿಮೆ ಹತ್ತಿರ ಬಂದಾಗ ಚಂದ್ರಮ್ಮನ ಗಾತ್ರ ಹೆಚ್ಚಾಗ್ತಾ ಹೋಗ್ತೈತಿ. ಮತ್ತೇನು ಹೇಳ್ತಾರೆ ಗಣೇಶ್ ಅಂದ್ರೆ, ಗಣೇಶ ಚೌತಿ ದಿನ ನಿನ್ನ ಮುಖ ಯಾರು ನೋಡ್ತಾರ ಅವ್ರ ಮ್ಯಾಲೆ ಸುಳ್ಳು ಅಪವಾದ ಬರಲಿ ಮತ್ತು ಮಾನನಷ್ಟ ಅಪವಾದ ಬರಲಿ ಅಂಥೇಳಿ ಶಾಪ ಕೊಡ್ತಾರೆ. ಅದರ ಸಲುವಾಗಿ ಗಣೇಶ ಚೌತಿ ದಿನ ಚಂದ್ರಮ್ಮಗೆ ನೋಡಬಾರ್ದು ಅಂತ ಹೇಳೋದು.